ಬೆಳಗಾವಿಯ ನೂತನ ಮೇಯರ್ ಆಗಿ Savita Kamble ಆಯ್ಕೆಯಾಗಿದ್ದಾರೆ. 22ನೇ ಅವಧಿಗೆ ಮಹಾನಗರ ಮೇಯರ್ ಆಗಿ ಸವಿತಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. 5 ವರ್ಷದ ಬಳಿಕ ಕನ್ನಡ ಭಾಷಿಗ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಬಿಜೆಪಿಯ ಮೊದಲ Kannada Mayor ಎಂಬ ಕೀರ್ತಿಗೆ ಕೂಡ ಸವಿತಾ ಅವರು ಪಾತ್ರರಾಗಿದ್ದಾರೆ. 2018-19ರಲ್ಲಿ ಮೇಯರ್ ಆಗಿದ್ದ ಬಸವರಾಜ್ ಚಿಕ್ಕಲದಿನ್ನಿ ಪ್ರಾದೇಶಿಕ ಆಯುಕ್ತ ಸಂಜಯ್ ಶೆಟ್ಟಣ್ಣನವರ್ ಘೋಷಣೆಯನ್ನ ಮಾಡಿದ್ದಾರೆ. ಮೇಯರ್ ಅನ್ನ ಆಯ್ಕೆ ಮಾಡಿ ಕಾರ್ಮಿಕ ಮಹಿಳೆಗೆ ಮೇಯರ್ ಪಟ್ಟ ಕಟ್ಟಿದಂತ ಬಿಜೆಪಿ. ಇನ್ನು ಪಾಲಿಕೆ ಸದಸ್ಯ ಆಗುವ ಮೊದಲು ವಿವಿಧ ಕಂಪನಿಗಳಲ್ಲಿ ಕಾರ್ಮಿಕರಾಗಿ ಕೆಲಸ ಮಾಡಿದ್ದಂತಹ Savita Kamble ಅವರು ಈಗ ಬೆಳಗಾವಿಯ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಬೆಳಗಾವಿಯ ನೂತನ ಮೇಯರ್ ಆಗಿ Savita Kamble ಆಯ್ಕೆಯಾಗಿದ್ದಾರೆ. 22ನೇ ಅವಧಿಗೆ ಮಹಾನಗರ ಮೇಯರ್ ಆಗಿ ಸವಿತಾ ಅವಿರೋಧವಾಗಿ ಆಯ್ಕೆಯಾಗಿರುವಂಥದ್ದು. ಇನ್ನು 5 ವರ್ಷದ ಬಳಿಕ ಕನ್ನಡ ಭಾಷಿಗರು ಇಲ್ಲಿ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಬಿಜೆಪಿ ಮೊದಲ Kannada Mayor ಎಂಬ ಕೀರ್ತಿಗೂ ಕೂಡ ಸವಿತಾ ಅವರು ಭಾಜನರಾಗಿದ್ದಾರೆ.
ತುಂಬ ಖುಷಿ ಆಗ್ತಾ ಇದೆ ರೀ. ಈ ಸ್ಥಾನ ನನಗೆ ಪಕ್ಷ ಕೊಟ್ಟಿದೆ, ತುಂಬ ಖುಷಿ ಆಗ್ತಾದೆ. ಪಕ್ಷ ನನಗೆ ಕಾರ್ಪೊರೇಟರ್ ಆಗಕ್ಕೆ ಒಂದು ಅವಕಾಶ ಕೊಟ್ಟರು, ಅದರಿಂದ ಈಗ ಮೇಯರ್ ಆಗಕ್ಕೂ ಅವಕಾಶ ಕೊಟ್ಟಿದ್ದಾರೆ, ತುಂಬ ಖುಷಿಯಾಗಿದೆ ರೀ. ಸಾಧಾರಣ ಮಹಿಳೆ ಅಂತಲೂ ನೋಡೋಂಗಿಲ್ಲ, ಯಾರು ಎಲ್ಲರಿಗೂ ಒಂದೇ ಸಮಾನ ನೋಡ್ತಾರೆ ಪಕ್ಷ ಒಳಗೆ. ಹಾಗೆ ನಮ್ಮ ವಾರ್ಡ್ ಜನತೆಗೂ ನಾನು ಧನ್ಯವಾದ ಹೇಳ್ತೇನೆ ರೀ. ನಾನು ಈ ಥರ ಆಗ್ತೇನೆ ಅಂತ ಯಾವಾಗ ಅಂದ್ಕೊಂಡಿರಲಿಲ್ಲ. ಪಕ್ಷ ನಮ್ದು ಏನಾರ ಮಾಡ್ಬೇಕಂತ ನಿರ್ಣಯ ತೊಗೊಂಡ್ರಂದ್ರೆ ಮಾಡೇ ಮಾಡ್ತಾರೆ ಪಕ್ಷ ಒಳಗೆ. ಧನ್ಯವಾದ.
ಸೊ ಇಂಥವೆಲ್ಲ ಅವಕಾಶ BJP ಪಕ್ಷದಾಗ ಅದ.
BJP ಪಕ್ಷ ಒಳಗೇ ಮಾಡ್ತಾರೆ, ಮತ್ತೆ ಯಾವ ಪಕ್ಷ ಒಳಗೆ ಆಗಂಗಿಲ್ಲ. ಈ ಥರ ಎಷ್ಟು ಆಗ್ತದ ಅಷ್ಟು ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಎಲ್ಲರನ್ನೂ ಕರ್ಕೊಂಡು ಹೋಗ್ತೀರಿ ಒಟ್ಟಿಗೆ.
ಹಾಂ, ಎಲ್ಲರನ್ನೂ ಸದಸ್ಯರ ಎಲ್ಲರೂ ಕೂಡಿ ಒಟ್ಟಾಗಿ ಕೆಲಸ ಮಾಡೋಕ್ಕೆ.